ಈ ಯೂಟ್ಯೂಬರ್ಗಳದ್ದು ಒಂದು ಹಾವಳಿ ಜಾಸ್ತಿ ಆಗಿದೆ ಅಧ್ಯಕ್ಷರೇ. ಇಷ್ಟು ಕೆಟ್ಟ ಪರಿಸ್ಥಿತಿ ಆಗಿದೆ ಯೂಟ್ಯೂಬರ್ಗಳದು. ಅವರು ವೈಯಕ್ತಿಕ ಚಾರಿತ್ರ್ಯ ಹರಣ ಮಾಡುವಂಥ ಎಲ್ಲ ರಾಜಕಾರಣಿಗಳದ್ದು ಎಲ್ಲರದು. ಈ ರಾಜ್ಯದಲ್ಲಿ ಇಂಥ ಯೂಟ್ಯೂಬರ್ಗಳು ಕೂಡ್ಕೊಂಡು ಒಂದು ಪವಿತ್ರವಾದಂತಹ ದ ನಮ್ಮ ಧರ್ಮ, ಅವೇನು ಸಂಬಂಧ ಇಲ್ಲ ನಮ್ಮ ಧರ್ಮಕ್ಕೆ, ಅವ ಯಾವುದೋ ಬೇರೆ ಧರ್ಮದವ, ಅವನು ಹೈಲೈಟ್ ಮಾಡೋದು, ಅವ ಏನೇನೋ ಕತೆಗಳನ್ನು ಕಟ್ಟಿ ಈ ರೀತಿ ಅಪವಿತ್ರ. ಹಂಗಾದ್ರೆ ನಾಳೆ ಹೇಳ್ತಾನೆ ಅವನು ಮುಸುಕುಧಾರಿ, ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ ಕೆಳಗೆ ಹೋಗಿದ್ದಾರೆ ಅಂದ್ರೆ ಅದನ್ನು ಹಡ್ತೀರಾ? ಈ ಬಾಹುಬಲಿ ಗುಡ್ಡಕ್ಕೆ ಬೆನ್ನ ಹತ್ತದ್ರಿ ಅಂದರೆ ಇನ್ನೂ ಎಷ್ಟು ದಿವಸ ಈ ಎಸ್ ಐ ಟಿ ಅವ್ರಿಗೆ ಕೆಲಸ ಮಾಡೋರು? ನಾನು ಕೇಳಿದ್ರೆ ಎಸ್ ಐ ಟಿಯನ್ನು ಇವತ್ತೇ ಕ್ಲೋಸ್ ಮಾಡಬೇಕು. ಮಾಡಿ ಮಧ್ಯಂತರ ರಿಪೋರ್ಟ್ ಬೇಕಾಗಿಲ್ಲ ನಮಗೆ. ಈಗ ಹದಿಮೂರು ಕಡೆ ನೀವು ಹಡ್ಡಿ ನೋಡಿರಿ, ಏನು ಸಿಕ್ಕಿಲ್ಲ. ಇಪ್ಪತ್ತಡಿ ತಳಗೆ ಯಾರು ಹಡ್ತಾರೇನ್ರಿ? ನಾವು ವೀರಶೈವ ಲಿಂಗಾಯತರದೀವಿ, ನಾವೆಲ್ಲ ನಮ್ಮನ್ನು ಉಳ್ತಾರೆ. ಎಟ್ಟು ಆರು ಮೂರು ಆರು ಫೂಟು
ಎಲ್ಲರಿಗೆ
ನಮ್ಮ ಲಿಂಗಾಯತರೊಳಗೆ. ಆ ಇವು ಇಪ್ಪತ್ತು ಫೂಟ್ ಹಾಡ್ತಾರವ್ರು ಎಸ್ ಐ ಟಿ ಅವರು. ಅಂದ್ರೆ ಎಸ್ ಐ ಟಿ ಒಳಗೆ ಯಾರು ಲಿಂಗಾಯತರು ಪಂಗಾಯತರು ಇದ್ದಂಗಿಲ್ಲ, ಯಾವ ಬೇರೆ ಜ ಜರ್ಮನ್ದವ್ರು ಅದಾರ ಕಾಣಿಸ್ತದೆ. ಅಷ್ಟು ತಳಗೋಗಿ ಟೆಕ್ನಾಲಜಿ ಅಡ್ಡಿ.
ಆಯ್ತು, ಮತ್ತೆ ಸಲಹೆ ಕೊಡಿ ಈಗ ಏನು?
ಅದೇ ಸಲಹೆ ಹೇಳ್ತಾ ಇದ್ದೀನಿ, ಎಸ್ ಐ ಟಿ ಮೊದಲು ಕ್ಲೋಸ್ ಮಾಡಿ ಅಂತಿಮ ರಿಪೋರ್ಟ್ ಮಾನ್ಯ ಮುಖ್ಯಮಂತ್ರಿ ಡಿಕ್ಲೇರ್ ಮಾಡಿ ಸೋಮವಾರ ಅಥವಾ ಮಂಗಳವಾರ ಸದನ ಕೇಳಬೇಕು.
ಓಕೆ ರಂಗನಾಥ್, ಓಕೆ
ಈ ಎಸ್ ಐ ಟಿ ಕ್ಲೋಸ್ ಮಾಡಿದ್ದೀವಿ. ಅವೊಬ್ಬವ ಲೋಫರ್ ನನ್ನ ಮಗ ಅದಾನೆ, ಅವನ ಮಂಪರ ಪರೀಕ್ಷೆ ಮಾಡ್ತೀವಿ.
ಓಕೆ
ಅವನ ಹಿಂದೆ ಏನೊಂದು ಜಾಲಿದೆ.
ಒಬ್ಬರು
ಇದು ಇಡೀ ವಿಶ್ವದ ಅನೇಕ ದೇಶಗಳಿಂದ ಇದಕ್ಕೆ ಹಣ ಬಂದಿದೆ.
ಆಯ್ತು,
ಯೂಟ್ಯೂಬರ್ಗಳಿಗೆ ಅವ್ರ ಅಕೌಂಟ್ ಚೆಕ್ ಮಾಡಬೇಕು. ಅದ್ರ ಜೊತೆಗೆ ಅವ್ರಿಗೆ ಯಾರ್ಯಾರು ಅಲ್ಲಿ ಒಬ್ಬ ಅಲ್ಲಿ ಶಾಸಕರ ಭವನಕ್ಕೆ ಬಾಂಬ್ ಹಾಕದವ, ಅಂಥವನ ಮಾತು ಕೇಳಿ ನೀವು ಇದನ್ನು ಮಾಡ್ತೀನಂದ್ರೆ, ಅವ ಒಬ್ಬ ಪಿ ಎಸ್ ಐ ಇದ್ದ, ಅವ ಇಲ್ಲಿ ಬಾಂಬ್ ನಮ್ಮ ಶಾಸಕರ ಭವನದಾಗ ಒಂದು ಇದ್ರ ಬಾಂಬ್ ಹಾಕಿದ್ದವನು. ಯಾರು ನಂಬಬೇಕ, ಎಂಥವ್ರು ನಂಬಬೇಕು? ವಿಶ್ವಾಸಾರ್ಹತೆ ಇರ್ಬೇಕು ಅವ್ರನ್ನ.
ಓಕೆ
ನಿಮಗೆ ಯಾವ ಮಾಹಿತಿ ಕೊಡೋರ ಬಗ್ಗೆ ವಿಶ್ವಾಸಾರ್ಹತೆ ಇಲ್ಲಾರ್ದವ್ರು ನಂಬಿ ಎಸ್ ಐ ಟಿ ನೇಮಕ ಮಾಡಿ ನಿಮ್ಮ ನೀತಿ ಏನಿದೆ ಸರ್ಕಾರದ್ದು, ಹಿಂದೂ ಸಮಾಜವನ್ನು ಆದಷ್ಟು ಬೇಗನೆ ನಾಶ ಮಾಡಬೇಕು ಅನ್ನೋಂಥ ವ್ಯವಸ್ಥೆ ಏನಿದೆ, ಇದರಿಂದ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅವರೆಲ್ಲ ತನಿಖೆ ಮಾಡಿ ಈ ಒಂದು ಇನ್ನು ಮೇಲೆ ಅಲ್ಲಿ ಅಗಿಯೋದಾಗಲಿ, ಮುಂದಿನ ತನಿಖೆ ಧರ್ಮಸ್ಥಳ ಮಾಡೋದಾಗಲಿ ಮಾಡಿದ್ರೆ karnataka ದಲ್ಲಿ ದೊಡ್ಡ ಕ್ರಾಂತಿ ಆಗ್ತದೆ.
ರಂಗನಾಥ್ ರಂಗನಾಥ್ ಇಲ್ಲಪ್ಪ ಇಲ್ಲಿ ಆಯ್ತು, ಈಗ ಹೇಳಿದ್ರಲ್ಲ.
ಜನ ಹಿಂದೂಗಳು ಸುಮ್ಕುತ್ತಾರಂದ್ರೆ ಸುಮ್ಕುತ್ತೆಲ್ಲ ನೋಡ್ತಾ ಇದ್ದಾರೆ, ಕಾದು ನೋಡ್ತಾರೆ. ನಾಳೆ ಧರ್ಮಸ್ಥಳ ಕಡೆ ಲಕ್ಷಾಂತರ ಜನ ಪ್ರಾರಂಭ ಮಾಡಿದಂದ್ರೆ ಯಾವ ರೀತಿ ಅಯೋಧ್ಯೆ ಘಟನೆ ಆಯಿತು, ಆ ಅಯೋಧ್ಯ ಘಟನೆ ಮತ್ತೊಮ್ಮೆ karnataka ದಲ್ಲಿ ಆಗುವಂಥ ಎಲ್ಲ ಹಿಂದೂಗಳ ಭಾವನೆಯಲ್ಲಿ ಬರ್ತಾ ಇದೆ. ಆ ಎಚ್ಚರಿಕೆಯನ್ನು ಇಟ್ಕೊಂಡು ಧರ್ಮಸ್ಥಳಕ್ಕೆ ನೀವು ಕೈ ಹಾಕಿರಂದ್ರೆ ನಿಮ್ಮ ಸರ್ಕಾರದ ಕೊನೆಯ ದಿನಗಳು ಪ್ರಾರಂಭ ಆಗಿವೆ ಅನ್ನೋಂಥ ಎಚ್ಚರಿಕೆ ಕೊಟ್ಟು, ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ವಿನಂತಿ ಮಾಡ್ಕೋತೀನಿ, ಇಂಥ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡ್ಲಿಕ್ಕೆ ಹೋಗಬೇಡಿ. ನಿಮ್ದೇನೋ ಯಾರು ಯಾವುದೋ ಸಮುದಾಯ ಮ್ಯಾಗ ಪ್ರೀತಿ ಐತಲ್ಲ, ಏನು ಬೇಕಾದ್ ಮಾಡಿ, ಇನ್ನ ಮೂರು ವರ್ಷ ಏನು ಮಾಡ್ತೀರಿ ಮಾಡ್ಕೋರಿ. ಮೂರು ವರ್ಷ ನಂತರ ನಾವು ಬಂದೇ ಬರ್ತೀವಿ.
ನಿಮ್ಮ ಸಲಹೆ ಕೊಡಿ, ಈಗ ಮುಗಿಸಿ.
ನೀವು ಅವ್ರು ಮಾಡಿದಂಥ ಎಲ್ಲ ತಪ್ಪನ್ನ ನಾವು ಸರಿ ಮಾಡಿ karnataka ವನ್ನ
ಆ ಮಾನ್ಯ ಸಭಾಧ್ಯಕ್ಷರೇ,
ಸರ್, ನೀವು ಅಂದ್ರೆ ಯಾವ್ದು?
ಸ್ವಾಭಿಮಾನಿ
ಸುರೇಶ್,
ಮಾನ್ಯ
ಅಲ್ಲಲ್ಲ,
karnataka ವನ್ನ ನಿರ್ಮಾಣ ಮಾಡ್ತೀವಿ.
ಸಭಾಧ್ಯಕ್ಷರೇ,
ನಾವು ಬರ್ತೀವಿ ಅಂದ್ರಲ್ಲ, ಯಾವ್ದು ಇಂಡಿಪೆಂಡೆಂಟಾ ಬಿಜೆಪಿ?
ಮಾನ್ಯ
ಅವ್ರು ಯಾವ ಪಕ್ಷ ಅಂತಾನೆ ಇಲ್ಲ, ಯಾವುದು?
ರಂಗನಾಥ್.
ಮಾನ್ಯ ಸಭಾಧ್ಯಕ್ಷರೇ, ಏ,
ಕನ್ಫ್ಯೂಷನ್ ಕೇಳಿದೆ ಅಷ್ಟೇ.
ಏನೇ ಏನೇ
ಸುರೇಶಣ್ಣ ಕೂತ್
ಇಲ್ಲ, ಯಾವುದು ಅಂತ ನಾವು ಬರಿಲ್ಲ ಅಂದ್ರೆ ಅವ್ರು ಯಾವ್ದು
ಏನೇ ಬುರ.
ಕೂತ್ಕೊಳ್ಳಿ ಸರ್, ಆಯ್ತು ಸರ್.
ಹೇಳ್ರಿ ಅವ್ರು.